ಅವರಿಗೆ ಧನ್ಯವಾದಗಳನ್ನು ನಾವು ಅರ್ಪಿಸೋಣ. ಹಾಗೆಯೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಮಹೇಶ್ ಜೋಶಿ ಅವರು ಆಗಮಿಸುತ್ತಾರೆ. ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಡಾಕ್ಟರ್ ಮಹೇಶ್ ಜೋಶಿ ಅವರಿಗೆ ಸಭಾಧ್ಯಕ್ಷರು ಗೌರವವನ್ನು ಸೂಚಿಸಬೇಕಾಗಿ ಕೋರಿಕೆ. ಇತ್ತೀಚೆಗೆ ಮಂಡ್ಯದಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನದಲ್ಲಿ ದಾಖಲೆಯ ರೂಪದಲ್ಲಿ ಕನ್ನಡಿಗರು ಜಮಾಯಿಸಿದ್ದನ್ನು ನಾವು ನೋಡಿದ್ವಿ. ಆ ದಾಖಲೆಯ ಸಾಹಿತ್ಯ ಸಮ್ಮೇಳನಕ್ಕೆ ಒಂದು ರೀತಿ ಸಭಾಧ್ಯಕ್ಷರು ಅಭಿನಂದನೆಯನ್ನು ಸಲ್ಲಿಸಿದಾಗೂ ಆಗತ್ತೆ. ಮಹೇಶ್ ಜೋಶಿ ಅವರಿಗೆ ಸ್ವಾಗತ, ಸುಸ್ವಾಗತ. ಬಂಧುಗಳೇ, ಈ ದಿನದ ಕಾರ್ಯಕ್ರಮವನ್ನ ದೀಪವನ್ನ ಹಚ್ಚೋದ್ರ ಜೊತೆಗೆ ಮತ್ತೊಂದು ವಿಶೇಷತೆ ಇದೆ, ಅದನ್ನ ಆಮೇಲೆ ಹೇಳ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಗಣ್ಯರ ಉಪಸ್ಥಿತಿಯಲ್ಲಿ ಇದನ್ನು ನೆರವೇರಿಸಬೇಕಾಗಿ ವಿನಂತಿ. ಮೊಟ್ಟ ಮೊದಲಿಗೆ ದೀಪವನ್ನ ಬೆಳಗಿಸೋದ್ರ ಮೂಲಕ ಕರ್ನಾಟಕ ವಿಧಾನಸಭೆಯ ಈ ಪುಸ್ತಕ ಮೇಳ ಎರಡು ಸಾವಿರದ ಇಪ್ಪತ್ತೈದರ ಸಾಂಪ್ರದಾಯಿಕ ಉದ್ಘಾಟನೆಯನ್ನ ಮುಖ್ಯಮಂತ್ರಿಗಳು ನೆರವೇರಿಸಬೇಕಾಗಿ ವಿನಂತಿ. ಎಲ್ಲ ಗಣ್ಯರು ಈ ಈ ಸಂದರ್ಭದಲ್ಲಿ ಹಾಜರಿರಬೇಕಾಗಿ ಕೋರಿಕೆ. ಬಂಧುಗಳೇ, ನಾವೆಲ್ಲರೂ ಸಹ ಕರ್ನಾಟಕ ಸರ್ಕಾರದ ಈ ಸ್ತುತ್ಯಾರ್ಹ ಕಾರ್ಯಕ್ರಮದಲ್ಲಿ ಸರ್ಕಾರದ ಜೊತೆಗಿದ್ದೇವೆ ಅಂತ ನಾವೆಲ್ಲರೂ ಸಹ ಜೋರಾದ ಕರತಾಡನದೊಂದಿಗೆ ನಾವೆಲ್ಲರೂ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದದ ಹಿಮ್ಮೇಳದಲ್ಲಿ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವಂತಹ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅವರು, ಶ್ರೀ ದಾಮೋದರ್ ಮೌಜೋ ಅವರು ಸಹ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಗಣ್ಯರ ಜೊತೆ ಸೇರಿದ್ದಾರೆ. ಶ್ರೀ ಯು ಟಿ ಖಾದರ್ ಸಭಾಪತಿಗಳು ಆದ ಶ್ರೀ ಬಸವರಾಜ ಹೊರಟ್ಟಿ ಅವರು ಸಭಾಧ್ಯಕ್ಷರು, ಸಭಾಪತಿಗಳು ಇಬ್ಬರು ಈ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಇದೀಗ ಸಭಾಧ್ಯಕ್ಷರಾದ ಶ್ರೀ ಟಿ ಖಾದರ್, ಉಪಮುಖ್ಯಮಂತ್ರಿಗಳು ಈ ದಿನ ಪ್ರಶಸ್ತಿ ಪುರಸ್ಕೃತರು ಸಹ ಈ ಕಾರ್ಯವನ್ನ ಮಾಡಲಿ ಅನ್ನೋದನ್ನ ತಿಳಿಸಿದ್ದಾರೆ.
ಧನ್ಯವಾದಗಳು. ಇನ್ನು ಸಾಮಾನ್ಯವಾಗಿ ವಿಶೇಷವಾಗಿ ಕರಾವಳಿಯ ಪ್ರದೇಶದಲ್ಲಿ ನಡೆಯುವಂತಹ ಒಂದು ವಿಶೇಷ ಆಚರಣೆಯನ್ನ ಈ ದೀಪವನ್ನು ಬೆಳಗಿಸಿದ ನಂತರ ನಿಮಗೆ ಹೇಳ್ತೇನೆ. ಪಿಂಗಾರವನ್ನ ಬಿಡಿಸುವುದು ಇದು ಕರಾವಳಿಯ ಪ್ರದೇಶದಲ್ಲಿ ಒಂದು ಶುಭ ಸಂಕೇತ, ಶುಭದಾಯಕವಾಗಿರ್ತಕ್ಕಂಥ ಯಾವುದೇ ಎಸ್ ಶುಭದ ಸಂಕೇತ. ವಿಶೇಷವಾಗಿ ಕರಾವಳಿ ಪ್ರದೇಶದಲ್ಲಿ ಪಿಂಗಾರವನ್ನ ಬಿಡಿಸೋದು, ಇದ್ರ ಮೂಲಕ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಶುಭವಾದ ಕಾರ್ಯ ಆರಂಭ ಆಗಿದೆ. ನಮಗೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂತಹ ಹಾರೈಕೆ ಈ ಪಿಂಗಾರ ಬಿಡಿಸೋದ್ರ ಮೂಲಕ. ಇದು ವಿಶೇಷವಾಗಿ ಕರಾವಳಿಯಲ್ಲಿ ಚಾಲ್ತಿ ಇದೆ. ಇಡೀ ವಿಶ್ವಕ್ಕೆ ಒಂದು ಅತ್ಯುತ್ತಮವಾದ ಸಂದೇಶವನ್ನ ರವಾನಿಸುವಂತಹ ಈ ಪಿಂಗಾರ ಅರಳಿಸುವುದನ್ನು ಅತ್ಯಂತ ಆಸ್ಥೆಯಿಂದ ಗಣ್ಯರು ಇದೀಗ ನೆರವೇರಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಹಾಗೆ ಎಲ್ಲ ಗಣ್ಯರಿಗೆ, ಬಂಧುಗಳೇ, ಜೋರಾದ ಕರತಾಡನದೊಂದಿಗೆ ಇದೊಂದು ವಿಶೇಷವಾಗಿರ್ತಕ್ಕಂಥ ಉದ್ಘಾಟನೆ ಅಂದ್ರೆ ತಪ್ಪಾಗಲಾರದು. ಇನ್ನು ಈಗಾಗಲೇ ನಿಮ್ಗೆಲ್ಲ ತಿಳಿಸಿರೋ ಹಾಗೆ ವಿಶೇಷ ಸನ್ಮಾನವನ್ನ ಈ ದಿನ ಹಮ್ಮಿಕೊಳ್ಳಲಾಗಿದೆ. ಅಂತೆಯೇ ಮೊಟ್ಟ ಮೊದಲನೇದಾಗಿ ಸನ್ಮಾನಕ್ಕೆ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು ಹಾಗೂ ಎಲ್ಲ ಗಣ್ಯರಿಗೆ ಒಬ್ಬರ ನಂತರ ಒಬ್ಬರು ಇದೀಗ ಮುಖ್ಯಮಂತ್ರಿಗಳು ಹಾಗೂ ಗಣ್ಯರು ಗೌರವವನ್ನು ಅರ್ಪಿಸಲಿದ್ದಾರೆ. ಡಾಕ್ಟರ್ ಕಂಬಾರರು ಇಲ್ಲಿ ಬಂದು ಉಪಸ್ಥಿತರಿರಬೇಕಾಗಿ ಕೋರಿಕೆ. ಅವರಿಗೆ ಇದೀಗ ಗೌರವಾರ್ಪಣೆ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಡಾಕ್ಟರ್ ಕಂಬಾರರು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗಿರಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರ ಜನವರಿ ಎರಡರಂದು ಜನಿಸಿದ್ರು. ಆನಂತರ ಅವರು ಚರಿತ್ರೆಯನ್ನು ರಚಿಸುತ್ತಾ ಹೋದ್ರು. ದಯಮಾಡಿ ಈಗ ಕಂಬಾರರು ಬಂದು ಆಸೀನರಾಗಬೇಕಾಗಿ ಕೋರಿಕೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ತಮ್ಮ Origin and Development of Kannada Folk Theatre ಎಂಬ ಮಹಾಪ್ರಬಂಧಕ್ಕಾಗಿ ಕಂಬಾರರು ಪಿಎಚ್ ಡಿ ಪದವಿಯನ್ನು ಪಡೆದರು. ಕಂಬಾರರು ಹಲವು ಕೃತಿಗಳನ್ನ ರಚಿಸಿದ್ದಾರೆ. ಅವರಿಗೆ ಹಲವಾರು ಗೌರವ ಪ್ರಶಸ್ತಿಗಳು ಸಂದಿವೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ವಜ್ರ ಮಹೋತ್ಸವ ಸನ್ಮಾನ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ನಾಂದಿಕರ ಪ್ರಶಸ್ತಿ, ಕಲ್ಕತ್ತಾ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ಕಂಬಾರರಿಗೆ ಹಲವಾರು ಪ್ರಶಸ್ತಿಗಳು ಬಂದಿರಬಹುದು. ಆದರೆ ಈ ದಿನದ ಈ ವಿಶೇಷ ಸನ್ಮಾನವನ್ನ ಅವರು ಖಂಡಿತವಾಗ್ಲೂ ಮರೆಯೋದಿಲ್ಲ. ಇದೊಂದು ಅತ್ಯಂತ ಆತ್ಮೀಯವಾಗಿ ಅವರಿಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ ವಿಧಾನಸಭೆಯ ವತಿಯಿಂದ ಗೌರವವನ್ನ ಸಲ್ಲಿಸಲಾಗ್ತಾ ಇದೆ. ಬಂಧುಗಳೇ, ನಾಡಿನ ಸಮಸ್ತ ಜನತೆಯ ಪರವಾಗಿ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು. ಇನ್ನು ಸಾಹಿತಿಗಳು ಹಾಗೂ ಜ್ಞಾನಪೀಠ ಪುರಸ್ಕೃತರು ಗೋವಾ ರಾಜ್ಯದಿಂದ ಆಗಮಿಸಿರುವಂತಹ ಶ್ರೀ ದಾಮೋದರ್ ಮೌಜೋ ಅವರಿಗೆ ಗೌರವಾರ್ಪಣೆಯನ್ನ ಸಲ್ಲಿಸಲಾಗುತ್ತೆ. ಡಾಕ್ಟರ್ ಕಂಬಾರ ಅವರು ಸಹ ಅತ್ಯಂತ ಪ್ರೀತಿಯಿಂದ ಈ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಧನ್ಯವಾದಗಳು. ಈಗ ಶ್ರೀ ದಾಮೋದರ್ ಮೌಜೋ ಸಾಹಿತಿಗಳು ಹಾಗೂ ಜ್ಞಾನಪೀಠ ಪುರಸ್ಕೃತರು ಗೋವಾ ರಾಜ್ಯದಿಂದ ಆಗಮಿಸಿದ್ದಾರೆ. ಕರ್ನಾಟಕ ಹಾಗೂ ಗೋವಾ ನೆರೆ ರಾಜ್ಯಗಳು. ಆದರೆ ಗೋವಾ ರಾಜ್ಯದಿಂದ ಆಗಮಿಸಿದ್ರು ಸಹ ಸಾಹಿತ್ಯದ ಹಲವು ಮಜಲುಗಳನ್ನ ದಾಟಿ ನಂತರ ಜ್ಞಾನಪೀಠ ಪುರಸ್ಕೃತರು ಆಗಿದ್ದಾರೆ ಶ್ರೀ ದಾಮೋದರ್ ಅವರು. ಈ ದಿನ ವಿಶೇಷವಾಗಿ ಕರ್ನಾಟಕ ಸರ್ಕಾರದ ವತಿಯಿಂದ ಗೌರವವನ್ನು ಸ್ವೀಕರಿಸಿದ್ದಕ್ಕೆ ಆಗಮಿಸಿದ್ದಾರೆ. ಇವರು ಸಹ ಹಲವಾರು ರಚನೆಗಳು ಹಾಗೂ ಹಲವು ಪ್ರಶಸ್ತಿ ಪುರಸ್ಕಾರಗಳು ಇವರಿಗೆ ಸಂದಿವೆ, ಇವರನ್ನ ಅರಸಿ ಬಂದಿವೆ. ಈ ದಿನ ಕರ್ನಾಟಕ ವಿಧಾನಸಭೆಯ ವತಿಯಿಂದ ಇದೀಗ ಬಂಧುಗಳೇ, ಶ್ರೀ ದಾಮೋದರ್ ಮೌಜೋ ಅವರಿಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಗಳು. ಇನ್ನು ಶ್ರೀ ವಸುಧೇಂದ್ರ ಅವರು ಬಂದು ಆಸೀನರಾಗಬೇಕಾಗಿ ಕೋರಿಕೆ.
ಶ್ರೀ ದಾಮೋದರ್ ಮೋಜೋ ಅವರಿಗೆ ಅಭಿನಂದನೆಗಳು. ಈಗ ವಸು ಶ್ರೀ ವಸುಧೇಂದ್ರ ಅವರು ಆಸೀನರಾಗಬೇಕಾಗಿ ಕೋರಿಕೆ. ಬಂಧುಗಳೇ, ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಜನಿಸಿದ್ರು. ಅಲ್ಲಿಯೇ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ನಿರ್ವಹಿಸಿದ್ರು. ಆನಂತರ ಕನ್ನಡ ಬರಹಗಾರರು ಹಾಗೂ ಪುಸ್ತಕ ಪ್ರಕಾಶಕರಾಗಿ ತಮ್ಮದೇ ಆದ ವಿಶಿಷ್ಟ ಛಾಪನ್ನ ಮೂಡಿಸಿದ್ದಾರೆ. ಮುಖ್ಯವಾಗಿ ಕತೆ, ಕಾದಂಬರಿ, ಲಲಿತ ಪ್ರಬಂಧಗಳು ಇವರ ಪ್ರಮುಖ ಸಾಹಿತ್ಯ ಪ್ರಕಾರಗಳು. ಚಂದ ಪುಸ್ತಕ ಎಂಬ ಪ್ರಕಾಶನ ಸಂಸ್ಥೆಯನ್ನ ಆರಂಭಿಸಿ ಅದರ ಮೂಲಕ ನಾಡಿನ ಹಲವಾರು ಹೊಸ ಬರಹಗಾರರ ಪುಸ್ತಕಗಳನ್ನ ಪ್ರಕಟಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುಸ್ತಕ ಬಹುಮಾನ, Da Ra Bendre ಕಥಾ ಪ್ರಶಸ್ತಿಗೆ ಹಲವು ಪ್ರಶಸ್ತಿಗಳು ಸಂದಿವೆ. ವಸುಧೇಂದ್ರ ಅವರಿಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ ಇದು ಮತ್ತೊಮ್ಮೆ ಜೋರಾದ ಕರತಾಡನದೊಂದಿಗೆ ಅಭಿನಂದನೆಗಳು. ಇನ್ನು ಶ್ರೀ ಬೋಳುವಾರು ಮೊಹಮ್ಮದ್ ಕುಂಞಿ ಅವರು ಪ್ರಶಸ್ತಿಗೆ ಆಗಮಿಸಬೇಕಾಗಿ ಕೋರಿಕೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕನ್ನಡದ ಪ್ರಸಿದ್ಧ ಕಥೆಗಾರರಾದ ಬೋಳುವಾರು ಮೊಹಮ್ಮದ್ ಕುಂಞಿ ಅವರು ಅಕ್ಟೋಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತೊಂದರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಬೋಳುವಾರಿನಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾಲಯದಿಂದ ಕುವೆಂಪು ಚಿನ್ನದ ಪದಕದೊಡನೆ ಎಂಎ ಕನ್ನಡ ಪದವಿ ಗಳಿಸಿದರು. ಅಂದ್ರೆ ತಮ್ಮನ್ನ ತಾವೇ ಕನ್ನಡಕ್ಕಾಗಿ ಅರ್ಪಿಸಿಕೊಂಡಿದ್ದಾರೆ ಮೊಹಮ್ಮದ್ ಕುಂಞಿ ಅವರು. ಇವರು ಕರ್ನಾಟಕ ರಾಜ್ಯ ಸಮುದಾಯ ಸಮನ್ವಯ ಸಮಿತಿ ರಾಜ್ಯಾಧ್ಯಕ್ಷರಾಗಿ ಹಲವು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಹಲವು ಪ್ರಶಸ್ತಿ ಪುರಸ್ಕಾರಗಳು ಇವರನ್ನು ಅರಸಿ ಬಂದಿವೆ. ನಾಡಿನ ಸಮಸ್ತ ಜನತೆಯ ಪರವಾಗಿ ಬೋಳುವಾರು ಮೊಹಮ್ಮದ್ ಕುಂಞಿ ಅವರಿಗೆ ಅಭಿನಂದನೆಗಳು. ಬೋಳುವಾರು ಮೊಹಮ್ಮದ್ ಕುಂಞಿ ಅವರ ಕಾದಂಬರಿ ಸ್ವಾತಂತ್ರ್ಯದ ಓಟ ಎರಡು ಸಾವಿರದ ಹದಿನಾರರ ವರ್ಷದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಗೌರವಕ್ಕೂ ಸಹ ಪಾತ್ರವಾಗಿದೆ. ಅಭಿನಂದನೆಗಳು. ಇನ್ನು ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ವಿಶೇಷವಾಗಿ ಈ ದಿನ ಮತ್ತೊಂದು ಪ್ರಶಸ್ತಿಯನ್ನ ನಾವು ನೀಡಬೇಕಾಗಿದೆ. ಶ್ರೀ ಪ್ರಶಾಂತ್ ಮಾಡ್ತಾ ಅವರು ಬಂದು ಆಸೀನರಾಗಬೇಕಾಗಿ ವಿನಂತಿ. ಶ್ರೀ ಪ್ರಶಾಂತ್ ಮಾಡ್ತಾ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದವರಾದ ಪ್ರಶಾಂತ್ ಮಾಡ್ತಾ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ಸ್ವರ್ಣ ಪದಕಗಳೊಂದಿಗೆ ಕನ್ನಡ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದರು. ಬಳಿಕ ಮಂಗಳೂರಿನ ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕ ವೃತ್ತಿಯ ಬಳಿಕ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಸತತ ಅಭ್ಯಾಸ, ಅಧ್ಯಯನ, ಸಂಶೋಧನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕನ್ನಡ ಸಾಹಿತ್ಯದ ಹಿರಿಮೆಗೆ ಹೆಗಲೆಣೆಯಾಗಿ ನಿಂತ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರಶಾಂತ್ ಮಾಡ್ತಾ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯು ಸಹ ಸಂದಿದೆ. ಈಗ ಮತ್ತೆ ಅವರಿಗೆ ವಿಶೇಷ ಪ್ರಶಸ್ತಿ, ಅದಕ್ಕಾಗಿ ಅಭಿನಂದನೆಗಳು. ಅತ್ಯಂತ ಪ್ರೀತಿಯಿಂದ ಪ್ರಶಸ್ತಿ ಪ್ರದಾನ ಮಾಡಿದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಇನ್ನು ಕರ್ನಾಟಕ ವಿಧಾನ ಪರಿಷತ್ನ ಗೌರವಾನ್ವಿತ ಸಭಾಪತಿಗಳಾದ ಶ್ರೀ ಬಸವರಾಜ್ ಹೊರಟ್ಟಿ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ. ಬಂಧುಗಳೇ, ಸ್ವಾಗತಿಸಿ ಶ್ರೀ ಬಸವರಾಜ್ ಹೊರಟ್ಟಿ ಅವರನ್ನು.
ಕಾರ್ಯಕ್ರಮದ ಉದ್ಘಾಟಕರು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ siddaramaiah ನವರೇ, ಉಪಮ ಉಪಮುಖ್ಯಮಂತ್ರಿಗಳು ಆತ್ಮೀಯರಂಥ DK Shivkumar ಅವರೇ, ಈ ಸಮಾರಂಭದಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ವಿಧಾನಸಭೆಯ ಅಧ್ಯಕ್ಷ ಅಂತ ಯು ಟಿ ಖಾದರ್ ಅವರೇ, ವೇದಿಕೆ ಮೇಲೆ ಆಸೀನಂಥ ಎಲ್ಲ ಸಚಿವರೇ, ಶಾಸಕ ಮಿತ್ರರೇ, ಸಾಹಿತಿಗಳೇ, ನೆರೆದಂಥ ಎಲ್ಲ ಬಂಧುಗಳೇ, ಕರ್ನಾಟಕದ ವಿಧಾನಮಂಡಲದ ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ಪುಸ್ತಕ ಮೇಳವನ್ನು ವಿಧಾನಸೌಧದ ಆವರಣದಲ್ಲಿ ಮಾಡಲಾಗಿದೆ. ವಿಧಾನಸೌಧದ ಆವರಣದಲ್ಲಿ ಮಾಡಬೇಕಾದ್ರೆ ನಾವು ಒಂದ್ಸಾರಿ ಮೀಟಿಂಗ್ ಮಾಡಿದ್ವಿ, ಎಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾವೆಲ್ಲ ಕೂಡಿ ಮಾಡಿದಾಗ ಇದೊಂದು ಯೋಜನೆಯನ್ನು ಮಾಡಿಕೊಂಡು ನಮ್ಮ ಸಭಾಧ್ಯಕ್ಷ ಹೇಳಿದಂಗೆ ಎಲ್ಲ ರೀತಿಯಿಂದ ಸಾಹಿತ್ಯ ಅಭಿಮಾನಿಗಳು, ಸಾಹಿತ್ಯಕಾರರು ಎಲ್ಲರೂ ಇಲ್ಲಿ ಭಾಗವಹಿಸಿ ಪುಸ್ತಕವನ್ನು ನೋಡಿ ಪುಸ್ತಕ ಖರೀದಿ ಮಾಡುವಂಥ ವ್ಯವಸ್ಥೆಯನ್ನು ರಾಜ್ಯದ ಎಲ್ಲ ಜನತೆಗೆ ಮುಕ್ತವಾದಂಥ ಅವಕಾಶವನ್ನು ಮೊಟ್ಟ ಮೊದಲಿಗೆ ವಿಧಾನಸೌಧದ ಆವರಣದಲ್ಲಿ ಕೊಡಲಾಗಿದೆ. ಈ ಸಾಹಿತ್ಯ ಅಭಿವೃದ್ಧಿಯನ್ನು ಪಡಿಸಲಿಕ್ಕೆ ಮತ್ತೆಲ್ಲ ಪುಸ್ತಕ ಬರೆದವರಿಗೆ, ವಿತರಕರಿಗೆ ಎಲ್ಲರಿಗೂ ಒಂದು ರೀತಿಯಿಂದ ಹೊಸ ಚೈತನ್ಯವನ್ನು ತಂದು ಕೊಡಲಾಗಿದೆ ಅನ್ನುವಂಥ ಮಾತನ್ನು ಭಾಳ ಅಭಿಮಾನದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಈ ಮೇಳದಿಂದ ನಾ ಹೇಳ್ದಂಗೆ ವಿಧಾನಸೌಧ ಸಾರ್ವಜನಿಕರ ಮುಕ್ತವಾಗಿದೆ. ಎರಡನೇ ತಾರೀಕಿನವರೆಗೆ ಯಾರು ಬೇಕಾದವರು ಇಲ್ಲಿ ಬರ್ಬೋದು, ಎಲ್ಲ ಸ್ಟಾಲ್ಗಳಿಗೆ ಭೇಟಿ ಕೊಟ್ಟು ಪುಸ್ತಕವನ್ನು ಖರೀದಿ ಮಾಡ್ಬೋದು. ಒಬ್ಬ ವ್ಯಕ್ತಿ ಬಂದರೆ ಯಾವ ಪುಸ್ತಕ ಬೇಕು ಅವಾಗ ಎಲ್ಲ ಪುಸ್ತಕಗಳಲ್ಲಿ ದೊರೆಯುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದಕ್ಕೆ ಆ ಪುಸ್ತಕವನ್ನು ಖರೀದಿ ಮಾಡೋರು, ಪುಸ್ತಕವನ್ನು ತೆಗೆದುಕೊಳ್ಳುವವರು ಇಲ್ಲೇ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ, ಹುಮ್ಮಸ್ಸಿಂದ ಬಂದು ಭಾಗವಹಿಸ್ತಾರೆ. ಇದು ಒಂದು ಏನಂದ್ರೆ ಕರ್ನಾಟಕದ ಎಲ್ಲ ಜನರಿಗೆ, ಪುಸ್ತಕ ಬರೆಯುವವರಿಗೆ, ಪುಸ್ತಕ ವಿತರಣೆ ಮಾಡೋರಿಗೆ, ಪುಸ್ತಕ ಓದುವವರಿಗೆ, ಪುಸ್ತಕ ಖರೀದಿ ಮಾಡೋರಿಗೆ ಎಲ್ಲರಿಗೂ ಒಂದು ಈ ಮೇಳ ಬಹಳ ಹೆಚ್ಚು ಪ್ರೋತ್ಸಾಹವನ್ನು ಕೊಡಲಾಗಿದೆ ಅನ್ನೋದನ್ನ ನಾವಿಲ್ಲಿ ಹೇಳಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಮ ವಿಧಾನಸಭೆ ಅಧ್ಯಕ್ಷರಾದಂಥವರು ಬಹಳಷ್ಟು ಆಸಕ್ತಿಯನ್ನು ವಹಿಸಿ ನಮ್ಮೂಡೆಲ್ಲ ಚರ್ಚೆ ಮಾಡಿ ನಾವೆಲ್ಲರೂ ಯಾವ ರೀತಿಯಿಂದ ಮಾಡಬೇಕು ಅನ್ನೋದನ್ನ ವಿಚಾರ ಮಾಡಿ ಮೊಟ್ಟ ಮೊದಲಿಗೆ ಇದೊಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದಕ್ಕೆ ಸರ್ಕಾರದ ಎಲ್ಲ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲ ರೀತಿಯಿಂದ ನಮಗೆಲ್ಲ ಸಹಕಾರವನ್ನು ಕೊಟ್ಟಾರೆ. ಅವ್ರ ಸಹಕಾರ ಇರ್ಲಿಕ್ಕೆ ನಾವು ಏನು ಮಾಡೋಕೆ ಸಾಧ್ಯ ಇಲ್ಲ. ಅಂಥ ಸಹಕಾರದಿಂದ ಇವತ್ತ ಇದು ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮ ನಡೆದಿದೆ. ಈ ಮೇಳದ ಅಂಗವಾಗಿ ಹಮ್ಮಿಕೊಳ್ಳಲಾದ ಕವಿಗೋಷ್ಠಿಗಳಿದಾವೆ, ಚರ್ಚೆಗಳಿದಾವೆ, ಡಿಸ್ಕಷನ್ ಅದಾವೆ ಮತ್ತು ದೊಡ್ಡ ದೊಡ್ಡ ಸಾಹಿತಿಗಳನ್ನ ಕರೆದು ಸತ್ಕಾರ ಮಾಡಿ ಅವ್ರ ಅನುಭವವನ್ನು ಕೇಳುವಂಥ ಒಂದು ವೇದಿಕೆಯನ್ನು ತಯಾರು ಮಾಡಲಾಗಿದೆ. ಈ ಎಲ್ಲ ವಿಚಾರದಲ್ಲಿ ಪ್ರತಿದಿನ ಲಕ್ಷಗಟ್ಟಲೆ ಜನ ಇಲ್ಲಿ ಬಂದು ಈ ಪುಸ್ತಕ ಮೇಳದಲ್ಲಿ ಭಾಗವಹಿಸಬೇಕಂತೇಳಿ ನಾವೆಲ್ಲ ಕಳಕಳಿಯಿಂದ ಅವ್ರನ್ನ ವಿನಂತಿ ಮಾಡ್ಕೊಳ್ತೀವಿ. ಈ ಹಿನ್ನೆಲೆಯಲ್ಲಿ ಎಲ್ಲ ಪುಸ್ತಕ ಪ್ರೇಮಿಗಳು, ಸಾಹಿತ್ಯ ಸಾಹಿತ್ಯ ಆಸಕ್ತರು ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಇದನ್ನ ಇಷ್ಟೆಲ್ಲ ನಾವು ಶ್ರಮ ವಹಿಸಿದ್ದಕ್ಕೆ ಏನಾದರೂ ಸಾರ್ಥಕ ಆಗ್ಬೇಕನ್ಸಿದ್ರೆ ಎಲ್ಲ ಜನ ಬಂದು ಭಾಗವಹಿಸಿದರೆ ಮಾತ್ರ ನಮ್ಮ ಏನು ನಮ್ಮ ಪ್ರಯತ್ನಕ್ಕೆ, ನಮ್ಮ ಆಸಕ್ತಿಗೆ ಎಲ್ಲರೂ ನಮಗೆ ಪ್ರೇರಣೆ ಮಾಡಿದಂಗೆ ಆಗ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ ಮತ್ತೊಂದು ಸಾರಿ ಮತ್ತೊಂದು ಸಾರಿ ಎಲ್ಲ ಕರ್ನಾಟಕದ ಜನತೆ ಪರವಾಗಿ, ವಿಧಾನಮಂಡಲದ ಜನತೆ, ವಿಧಾನಮಂಡಲದ ಪರವಾಗಿ, ಸರ್ಕಾರ ಪರವಾಗಿ ಮತ್ತೊಮ್ಮೆ ತಮ್ಮೆಲ್ಲ ಸ್ವಾಗತಿಸಿ, ದಯಮಾಡಿ ತಾವೆಲ್ಲ ಎರಡನೇ ತಾರೀಕಿನವರೆಗೆ ಈ ಮೇಳದಲ್ಲಿ ಭಾಗವಹಿಸಬೇಕಂತ ವಿನಂತಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತಾ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ಅನೇಕ ಜನರು ಆಗಮಿಸಿರೋದು ಸಂತೋಷ. ನೀವು ಸಹ ಹಲವು ಜನರಿಗೆ ತಿಳಿಸಿ ಈ ಮಾಹಿತಿ ಅನೇಕರಿಗೆ ತಲುಪಿ ಸಾಕಷ್ಟು ಸಂಖ್ಯೆಯಲ್ಲಿ ಈ ಪುಸ್ತಕ ಮೇಳದ ಉಪಯೋಗವನ್ನು ಮಾಡಿಕೊಳ್ಳಿ ಅಂತ ಗೌರವಾನ್ವಿತ ಸಭಾಪತಿಗಳಾದ ಶ್ರೀ ಬಸವರಾಜ ಹೊರಟ್ಟಿಯವರು ತಿಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಇನ್ನು ಈ ದಿನದ ಕಾರ್ಯಕ್ರಮಕ್ಕೆ ಇಬ್ಬರು ವಿಶೇಷ ಆಹ್ವಾನಿತರು ಆಗಮಿಸಿದ್ದಾರೆ. ಅವರ ಮಾತುಗಳನ್ನು ಆಲಿಸುವಂತಹ ಸಮಯ. ಮೊಟ್ಟ ಮೊದಲನೇದಾಗಿ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ಸಹೋದರ ಸಹೋದರಿಯರೇ, ನನ್ನ ಸ್ನೇಹಿತರಾಗಲೇ ಬೇಕಾದಷ್ಟು ಮಾತಾಡಿದ್ದಾರೆ. ನಾನು ಮಾತಾಡುವಂಥದ್ದೇನೂ ಇಲ್ಲ. ಏನು ಒಂದು ಸರ್ಕಾರಕ್ಕೆ ಒಂದು ವಿಶೇಷವಾದಂಥ ಒಂದು ಮನ್ನಣೆಯನ್ನೇನು ನಾನು ಹೇಳಬೇಕು ಅಂತಿದ್ದೆ ಅಂತಂದರೆ, ಈ ಥರ ಸಾಹಿತಿಗಳಿಗೆ ಸನ್ಮಾನ ಮಾಡುವಂಥ ಒಂದು ಸಂದರ್ಭವನ್ನು ಈ ಸಂದರ್ಭದಲ್ಲಿ ಪ್ರತಿ ವರ್ಷ ಸಂದರ್ಭದಲ್ಲಿ ಇದನ್ನು ಸೃಷ್ಟಿ ಮಾಡಿಕೊಳ್ಳಿ. ಪ್ರತಿ ವರ್ಷ ಈ ಇಂಥದ್ದೊಂದು ಸಾಹಿತಿಗಳಿಗೆ ಸನ್ಮಾನದ ಸಮಾರಂಭವನ್ನು ಇಟ್ಕೊಂಡು ಅವರಿಗೆ ಸನ್ಮಾನ ಮಾಡಿದರೆ ಪಾಪ ನಮ್ಮ ಸಾಹಿತಿಗಳಿಗೆ ಬಹಳ ಉಪಕಾರವಾಗ್ತದೆ ಅಂತ ನಾನು ಹೇಳಿ ಜನ ನಮ್ಮ siddaramaiah ನವರಿಗೆ ಇದಕ್ಕಾಗಿ ನಾನು ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಆ ಚಿಕ್ಕ ಹಾಗೂ ಚೊಕ್ಕ ಭಾಷಣಕ್ಕಾಗಿ ಡಾಕ್ಟರ್ ಕಂಬಾರರಿಗೆ ಅನಂತ ಅನಂತ ವಂದನೆಗಳು. ಮತ್ತೊಮ್ಮೆ ಗೋವಾ ರಾಜ್ಯದಿಂದ ಆಗಮಿಸಿರುವಂತಹ ಸಾಹಿತಿಗಳು ಹಾಗೂ ಜ್ಞಾನಪೀಠ ಪುರಸ್ಕೃತರು ಶ್ರೀ ದಾಮೋದರ್ ಮೋಜೋ ಅವರು ಸಹ ತಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿ ವಿನಂತಿ. ಬಂಧುಗಳೇ, ಸ್ವಾಗತಿಸಿ. ಯಾಕೋ ಏನೋ ಉತ್ಸಾಹ ಸ್ವಲ್ಪ ಕಡಿಮೆ ಆದಂಗೆ ಕಾಣಿಸ್ತಾ ಇದೆ. ಇದು ಇವತ್ತಿನ್ನೂ ಆರಂಭ ಅಷ್ಟೇ, ಉತ್ಸಾಹ ನಿರಂತರವಾಗಿರ್ಬೇಕು.
Honorable Chief Minister of the state, the, uh, the um, Deputy Chief Minister of the state, the Speaker of the state who has taken lead in organizing this uh, book and literature festival, and my dear friends who have interest in uh, literature. In fact, I have to apologize to you for not being able to speak in your tongue. It is sad, in fact, very unfortunate. I will live in Goa, which is just next to the border of Karnataka. Yet, it is my fault that I do not, I cannot speak in the language uh, of my neighbors. But It is more unfortunate that I cannot speak in my language because you will not understand, and I can't speak in your language because I don't understand. This is the sad, sad situation. And I have to speak in a language which is not yours nor mine. Yet, let to express my exp- expressions, I don't think language can be a barrier. So I'm very happy that the Legislative Assembly has taken the decision to hold this book and literature festival. I myself organize in Goa, Goa Art and Literature Festival. And I have attended so many Lit Fests, but nowhere I saw the government bodies, the legislative body taking interest in literary events. But here I find this Karnataka state is unique. This is a historical event, and I am very happy. I am happy that next, after some years, next generation, my children, my grandchildren will remember that the first edition of this Lit Fest was attended by my grandpa. So I am happy that I am here to attend this festival in this historical event. I won't take much of your time, but you know, the society that respects literature will always be remembered.